ಐದು ಸಾವಿರ ಬಾಡಿಗೆ ಐತೆ ನನಗೆ. ಮತ್ತೆ ಹಾಂ ಐದು ಸಾವಿರ ಬಾಡಿಗೆ ಐತೆ. ನೀನು ನೀನೇ ಅಂದ್ಬಿಡು, ನಿಂದೇ ಇಲ್ಲ, ನಿಂದೇ ಇಲ್ಲ, ನಿಂದು ನಿಂದೇ ಬಿಡು.
ನಿಂದೆ ಮಾತು ನಂದೇನಿಲ್ಲ, ನಂದೇನಿಲ್ಲ.
ನಾನು ಹೇಳೋದು ನೀನೇ ಅಂದ್ಬಿಡು. ನಿನ್ನ ಪಡೆ ಏನಿಲ್ಲ, ನಂಬಿಕೆ ಮೇಲೆ ನೋಡಿ ಹೋದ್.
ಏನ್ ಬೆಲೆ ಬೆಲೆ ಅವ್ರದೇನಾ ಸರ್?
ಹಾಂ,
ಏನ್ ಬೆಲೆ ಕಟ್ಟಿರ ಸರ್?
ಅವು ಎಂಬತ್ತಾರು ಹೇಳ್ತಾ ಇದೀವಿ ಅಣ್ಣ.
ಎಂಬತ್ತಾರು ಹೇಳ್ತಾರೆ.
ಎಂಬತ್ತಾರು. ಹ್ಞೂ, ಅದು ಆ ಕಡೆದು ಅರವತ್ತೆರಡು.
ಹ್ಞೂ, ಅವು ಅರವತ್ತೆರಡು ಹೇಳ್ತಾ ಇದೀವಿ.
ಎಲ್ಲ ಊರ ಕಡೆನಾ?
ಹ್ಞೂ, ವಾರಿ ವಾರಿ.
ಹ್ಞೂ, ಇವು ಇವು ಎಂಬತ್ತೆರಡಾ?
ಇವು ಎಂಬತ್ತೆರಡು ಹೇಳ್ತಾ ಇದೀವಿ. ಹ್ಞೂ, ಅದು ನಲ್ವತ್ತಾರು.
ಹ್ಞೂ, ಸರಿ ಸರಿ. ಏನು ಇದು ನಲವತ್ತಾರಾ? ಇನ್ನು ಯಾವುದಕ್ಕೂ ಹೊಲ ಬಂದಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಯಾವ ಅಲ್ಲ ಇದು.
ಅಲ್ವಾ, ಎಲ್ಲ ಎಡಗರುಗಳೇ. ಹ್ಞೂ ಹ್ಞೂ ಹ್ಞೂ, ಊರಿ ಅಲ್ವಾ?
ಹ್ಞೂ, ಎಲ್ಲ ವಾರಿ.
ನೀವು ಸೆಲೆಕ್ಷನ್ ಮಾಡಿ ತುಂಬ ಚೆನ್ನಾಗಿ ಮಾಡ್ತೀರಾ ನೀವು.
ಹ್ಞೂ
ನೋಡ್ತೀವಲ್ಲ ನಾವು ಜೋಡುಗಟ್ಟೆ, ನಾವು ಕೆ ಜಿ ಟೆಂಪಲಲ್ಲಿ ಒಳ್ಳೆ ಸೆಲೆಕ್ಷನ್ ಮಾಡಿ.
ಏ ಜೋಡ್ಗಡ್ದ ನಾವು ಬಂದಿದ್ವಲ್ಲ, ನಮ್ಮೆಲ್ಲ ಇದು ಮಾಡ್ಕೊಂಡಿದ್ರಿ ನೀವು.
ಹ್ಞೂ, ಹೌದೌದು, ಇವರೆಲ್ಲ ಸಿಗ್ತಾರೆ.
ನಮ್ಮೆಲ್ಲ ವಿಡಿಯೋ ಮಾಡ್ಕೊಂಡು ಟಿ ವಿ ಬರ, ಇದು ಟಿ ವಿಗೆ ಏನಿಲ್ಲ, ಯೂಟ್ಯೂಬ್ಲೇ ಬರ್ತದೆ.
ಹೌದು, ಯೂಟ್ಯೂಬಲ್ಲಿ ಬರುತ್ತೆ, ಖಂಡಿತ ಬರುತ್ತೆ. ಎಲ್ಲದೂ ಹಾಕ್ತೀವಲ್ವಾ? ಹ್ಞೂ, ಅದು ವ್ಯಾಪಾರ ಎನಿ ಮೂಮೆಂಟ್ ವ್ಯಾಪಾರ ಆಗುತ್ತೆ ಅಲ್ವಾ? ಹಂಗಾಗಿ
ಸರ್, ಗಿಟ್ಟನಾರು ಬಿಡ್ಗಮ್ ನೋಡೋಣ ಗಿಟ್ಟನ.
ಅರವತ್ತೊಳಗೆ ಏನಿಲ್ಲ ಬಿಡಪ್ಪ, ಹಾಕಿಲ್ಲ. ಯಾಕಂದ್ರೆ ದಣಿ ಅಂತ ವ್ಯಾಪಾರ ಆಗ್ಬಾರ್ದು. ಹಾಂ,
ನಿಮಗೆ ಗಿಟ ನೀವು ಕೇಳಿದ್ರ
ಹೊಟ್ಟೆ ಕರ ಇವು.
ನಾಲ್ಕು ಕೆಜಿ ದನ ಕಟ್ಟಕಪ್ಪ.
ಹೊರಗಿನ ಗಿರಾಕಿ ಬಂದಿಲ್ಲ ಅಲ್ವಾ?
ಇಲ್ಲ, ಬಂದಿಲ್ಲ.
ಹ್ಮ್, ನೋಡ್ರ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ ಸರ್?
ಅಣ್ಣ ಇವು ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ. ಹಲ್ಲು?
ಅಲ್ಲ, ಎರಡಲ್ಲು.
ಹ್ಞೂ, ಪರವಾಗಿಲ್ಲ.
ನೀವು.
ನೋಡ ನಿಮ್ಮವ ಇಲ್ಲಿ ಇಲ್ಲಿ. ಏನು ಬೆಲೆ ಕಟ್ಟಿದೆ ಸರ್?
ಒಂದೂವರೆ.
ಒಂದು ಲಕ್ಷದ ಐವತ್ತು ಸಾವಿರ. ಅಲ್ಲೂ ಕಡೆ ಇಲ್ಲ ಸರ್. ಇವು ಸರ್ ಇವು ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಒಂದು ಇಪ್ಪತ್ತು ಹೇಳ್ತಾ ಇದೀವಿ ಕೊಡ್ರಿ.
ಅಲ್ಲೂ
ಅಲ್ಲ, ಈಗ ಈಗ ಎರಡಲ್ಲಿಗೆ ಕೆಡವಿ.
ಹೌದಾ? ಹ್ಮ್. ಸುಮಾರು ಜನ ದೊಡ್ಡ ತೋರಿಸಿ ಅಂತಾರೆ, ಹಂಗಾಗಿ. ಏನ್ ಸಂತೆ ಸುಮಾರೇ ಅಲ್ವಾ?
ಹಾ, ಸತ್ ಸುಮಾರು.
ಸಂತೆ ಸುಮಾರೇ.
ಯಾರಿಗೆ? ಅವು ಅಲ್ಲ ಇಲ್ಲ. ಬಾವರ ಬಾವರ ಒಂದೂವರೆ ಹೇಳ್ತಾ ಇದೀವಿ. ಒಂದೂವರೆ
ಕೊಡಕ್ ಕೊಡೋದಿಲ್ಲ.
ಕೊಡ್ತೀವಿ.
ಒಂದು ಗಿರಾಕಿ ಬಂದಪ್ಪ,
ಹಂಗೆ
ನೀನೇ ಹೇಳ್ಬೇಕು, ಒಂದು ರೂಪಾಯಿ ಮೋಸ ಮಾಡಂಗಿಲ್ಲ ನಿಮ್ಗೆ.
ಗೌಡ್ರ ಅವು ಅಷ್ಟೇನಾ?
ಅವು ಒಂದೂವರೆ ಲಕ್ಷ ಹೇಳ್ತಾ ಇದೀವಿ, ಇನ್ನೂ ಅಲ್ಲ ಇಲ್ಲ.
ಅವು ಒಂದು ಅಲ್ಲಾಗಿಲ್ವ? ಓ ಹೋ, ಚೆನ್ನಾಗಿದಾವಲ್ಲ ಸರ್?
ಹ್ಞೂ, ಕರ
ಫೈನ್.
ಜಾತಿ ಕರ ಅಲ್ವಾ?
ಹ್ಞೂ ಹ್ಞೂ ಯಾರು ಹೊರಗಿನ ಗಿರಾಕಿ ಬಂದಿಲ್ಲ ಅಂತ ಕಾಣುತ್ತೆ.
ಹ್ಞೂ,
ಹ್ಞೂ ಹ್ಞೂ ಅಲ್ವಾ? ಏ ಚೆನ್ನಾಗಿದಾವ್ರಿ, ಫೈನ್. ಈ ವಾರದ ಅಟ್ರಾಕ್ಷನ್ ಇದು.
ಕರ ಚೆನ್ನಾಗಿವೆ, ಏನ್ ಮಾಡ್ತೀರಾ, ವ್ಯಾಪಾರ ಇಲ್ಲ.
ಹ್ಮ್ ಇರ್ಲಿ ಇರ್ಲಿ.
ಕರ ಜಾತ್ರೆಲಿದ್ರೆ ಎರಡು ಕಾಲ.
ಹಾ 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 ಹಾ.